ಸ್ನೇಹಿತರೆ, ಬೆಸ್ಟ್ ಕನ್ನಡ ವಿಡಿಯೋಗೆ ಸ್ವಾಗತ. ನಮಾಜ್ ಎಂಬುದು ಸಂಸ್ಕೃತ ಪದ ಎಂಬ ವಿಷಯ ಬಹುತೇಕ ಜನರಿಗೆ ಗೊತ್ತಿಲ್ಲ. ಮುಸ್ಲಿಂ ಧರ್ಮಗುರುಗಳು ಈ ಮಾಹಿತಿಯನ್ನ ಹಂಚಿಕೊಂಡಿದ್ದು, ಇದೀಗ ಈ ವಿಡಿಯೋ ಸಾಕಷ್ಟು ವೈರಲ್ ಆಗುತ್ತಿದೆ. ಹೌದು, ಆಧ್ಯಾತ್ಮ ಭಾವವನ್ನು ವೃದ್ಧಿಗೊಳಿಸಿ ಆತ್ಮಶುದ್ಧಿಗಾಗಿ ಮುಸ್ಲಿಮರು ಪ್ರತಿನಿತ್ಯ 5 ಬಾರಿ ನಮಾಜ್ ಮಾಡುತ್ತಾರೆ. ಹೆಚ್ಚಿನವರು ಈ ನಮಾಜ್ ಎಂಬ ಪದವು ಉರ್ದು ಭಾಷೆಯಿಂದ ಬಂದಿರಬಹುದು ಎಂದು ಭಾವಿಸುತ್ತಾರೆ. ಆದರೆ ನಮಾಜ್ ಎಂಬುದು ಸಂಸ್ಕೃತ ಪದ ಎಂಬ ವಿಷಯ ಬಹುತೇಕ ಜನರಿಗೆ ಗೊತ್ತಿಲ್ಲ. ಮುಸ್ಲಿಂ ಧರ್ಮಗುರುಗಳೊಬ್ಬರು ಈ ಕುರಿತು ಮಾಹಿತಿಯನ್ನ ಒಂದು ಇಂಟರ್ವ್ಯೂನಲ್ಲಿ ಹಂಚಿಕೊಂಡಿದ್ದಾರೆ. ಸದ್ಯ ಇದೇ ವಿಡಿಯೋ ಈಗ ಸಾಕಷ್ಟು ವೈರಲ್ ಆಗುತ್ತಿದೆ. ಅಖಿಲ ಭಾರತ ಇಮಾಮ್ ಸಂಘದ ಮುಖ್ಯಸ್ಥ ಡಾಕ್ಟರ್ ಇಮಾಮ್ ಉಮರ್ ಇಲಿಯಾಸಿ ಅವರು ಸಂದರ್ಶನವೊಂದರಲ್ಲಿ ನಮಾಜ್ ಎಂಬುದು ಸಂಸ್ಕೃತ ಪದ ಎಂಬ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ನಮಾಜ್ ಎಂಬ ಪದದ ಮೂಲ ಭಾರತದ್ದು. ಅದು ಸಂಸ್ಕೃತದ ನಮಃ ಪದದಿಂದ ಬಂದಿದೆ. ನಮಃ ಎಂದರೆ ಈಶ್ವರನಿಗೆ ತಲೆಬಾಗು, ನಮಸ್ಕರಿಸುವುದು ಎಂದರ್ಥ. ಇದೇ ಪದ ನಮಾಜ್ ಎಂಬ ರೂಪವನ್ನು ಪಡೆದುಕೊಂಡಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಅರಬ್ ದೇಶದವರಿಗೆ ನಮಾಜ್ ಎಂಬ ಪದದ ಬಗ್ಗೆ ಗೊತ್ತಿಲ್ಲ. ಅವರು ಪ್ರಾರ್ಥನೆಗೆ ಸಲಾಹ್ ಎಂಬ ಪದವನ್ನು ಬಳಸುತ್ತಾರೆ ಎಂಬುದನ್ನು ವಿವರಿಸಿದ್ದಾರೆ. ಇದು ಸತ್ಯವೋ ಅಥವಾ ಕಲ್ಪನೆಯೋ ಎಂಬ ವಿಚಾರದಲ್ಲಿ ಜನರಲ್ಲಿ ಹೆಚ್ಚಿನ ಕುತೂಹಲ ಮೂಡಿಸಿದೆ. ಸದ್ಯ ಇದೇ ವಿಡಿಯೋ ಇಂದು ಹಲವರಲ್ಲಿ ಹೊಸ ಅರಿವು ಮೂಡಿಸಿದೆ. ಮುಸ್ಲಿಮರು ಪ್ರತಿನಿತ್ಯ 5 ಬಾರಿ ನಮಾಜ್ ಮಾಡುವ ಸಂಪ್ರದಾಯವು, ಅದರ ಹೆಸರು ಸಹ ಭಾರತದಲ್ಲಿ ಜನಿಸಿತ್ತು. ಇದೊಂದು ಸಂಸ್ಕೃತ ಪದವಾಗಿದೆ ಎಂಬುದನ್ನು ತಿಳಿದವರು ಇತ್ತೀಚೆಗೆ ಈ ಮಾಹಿತಿಯನ್ನು ತಿಳಿದುಕೊಂಡು ಆಶ್ಚರ್ಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
वो उनको नहीं मालूम नमाज क्या होती है, क्योंकि अरबी में सलाह कहते हैं, अरबी में कहते हैं सलाह, और भारतीय शब्द में नमाज को, नमाज का आर्थिक शब्द नमः माने झुकना, अज माने ईश्वर, ईश्वर के सामने झुकना, ईश्वर के सामने सरेंडर होना, उसको नमाज कहते हैं।